ಹಲೋ ಗೆಳೆಯರೇ, ಇಂದಿನ ವಿಡಿಯೋದ ಮೊದಲನೆಯ ಪ್ರಶ್ನೆ, ಹೈದರಾಬಾದ್ karnatakaಕ್ಕೆ ಕಲ್ಯಾಣ karnataka ಎಂದು ಕರೆದವರು ಯಾರು? Option A Chidananda Murthy, option B Mahatma Gandhiji, option C Devaraj Urs, option D K C Reddy. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಚಿದಾನಂದ ಮೂರ್ತಿ. ಚಿದಾನಂದ ಮೂರ್ತಿಗಳು ಹೈದರಾಬಾದ್ karnatakaಕ್ಕೆ ಕಲ್ಯಾಣ karnataka ಎಂದು ಕರೆದರು. ಎರಡನೆಯ ಪ್ರಶ್ನೆ, ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? Option A B D Jatti, option B S Nijalingappa, option C Devaraj Urs, option D S R Kanti. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಎಸ್ ನಿಜಲಿಂಗಪ್ಪ. ಎಸ್ ನಿಜಲಿಂಗಪ್ಪ ಅವರು ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಗಳಾಗಿದ್ದರು. ಮೂರನೆಯ ಪ್ರಶ್ನೆ, ಅಸ್ಪೃಶ್ಯತಾ ಆಚರಣೆ ನಿಷೇಧ ಮಾಡಿದ ಸಂವಿಧಾನದ ವಿಧಿ ಯಾವುದು? ಆಪ್ಷನ್ ಎ 25ನೇ ವಿಧಿ, ಆಪ್ಷನ್ ಬಿ 17ನೇ ವಿಧಿ, ಆಪ್ಷನ್ ಸಿ 13ನೇ ವಿಧಿ, ಆಪ್ಷನ್ ಡಿ 11ನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 17ನೇ ವಿಧಿ. ಅಸ್ಪೃಶ್ಯತಾ ಆಚರಣೆ ನಿಷೇಧ ಮಾಡಿದ ಸಂವಿಧಾನದ ವಿಧಿ ಎಂದರೆ ಅದು 17ನೇ ವಿಧಿ. ನಾಲ್ಕನೆಯ ಪ್ರಶ್ನೆ, ಮೈಸೂರು ರಾಜ್ಯವನ್ನು karnatakaವಾಗಿ ಮರುನಾಮಕರಣ ಮಾಡಿದವರು ಯಾರು? Option A B D Jatti, option B S Nijalingappa, option C Devaraj Urs, option D S R Kanti. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ದೇವರಾಜ ಅರಸ್. ದೇವರಾಜ ಅರಸ್ ಅವರು ಮೈಸೂರು ರಾಜ್ಯವನ್ನು karnatakaವನ್ನಾಗಿ ಮರುನಾಮಕರಣ ಮಾಡಿದರು. ಐದನೆಯ ಪ್ರಶ್ನೆ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂದು ತಿಳಿಸುವ ಸಂವಿಧಾನದ ವಿಧಿ ಯಾವುದು? ಆಪ್ಷನ್ ಎ 15ನೇ ವಿಧಿ, ಆಪ್ಷನ್ ಬಿ 16ನೇ ವಿಧಿ, ಆಪ್ಷನ್ ಸಿ 13ನೇ ವಿಧಿ, ಆಪ್ಷನ್ ಡಿ 14ನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ 14ನೇ ವಿಧಿ. 14ನೇ ವಿಧಿಯು ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂದು ತಿಳಿಸುತ್ತದೆ. ಆರನೆಯ ಪ್ರಶ್ನೆ, ಅಸ್ಪೃಶ್ಯತೆ ನಿರ್ಮೂಲನೆ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು? ಆಪ್ಷನ್ ಎ 1980ರಲ್ಲಿ, ಆಪ್ಷನ್ ಬಿ 1968ರಲ್ಲಿ, ಆಪ್ಷನ್ ಸಿ 1989ರಲ್ಲಿ, ಆಪ್ಷನ್ ಡಿ 1990ರಲ್ಲಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 1989ರಲ್ಲಿ. ಅಸ್ಪೃಶ್ಯತಾ ನಿರ್ಮೂಲನೆ ಕಾಯ್ದೆ 1989ರಲ್ಲಿ ಜಾರಿಗೆ ಬಂದಿತು. ಏಳನೆಯ ಪ್ರಶ್ನೆ, ಧಾರ್ಮಿಕ ಸಂಸ್ಥೆ ಸ್ಥಾಪನೆ ಸಂವಿಧಾನದ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ 15ನೇ ವಿಧಿ, ಆಪ್ಷನ್ ಬಿ 26ನೇ ವಿಧಿ, ಆಪ್ಷನ್ ಸಿ 30ನೇ ವಿಧಿ, ಆಪ್ಷನ್ ಡಿ 28ನೇ ವಿಧಿ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 26ನೇ ವಿಧಿ. ಧಾರ್ಮಿಕ ಸಂಸ್ಥೆ ಸ್ಥಾಪನೆ ಇದು 26ನೇ ವಿಧಿಗೆ ಸಂಬಂಧಿಸಿದೆ. ಎಂಟನೆಯ ಪ್ರಶ್ನೆ, ಆಸ್ತಿ ಹಕ್ಕನ್ನು ಯಾವಾಗ ಮೂಲಭೂತ ಹಕ್ಕಿನಿಂದ ತೆಗೆದುಹಾಕಲಾಯಿತು? ಆಪ್ಷನ್ ಎ 1981ರಲ್ಲಿ, ಆಪ್ಷನ್ ಬಿ 1968ರಲ್ಲಿ, ಆಪ್ಷನ್ ಸಿ 1989ರಲ್ಲಿ, ಆಪ್ಷನ್ ಡಿ 1978ರಲ್ಲಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ 1978ರಲ್ಲಿ. ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕಿನಿಂದ 1978ರಲ್ಲಿ ತೆಗೆದುಹಾಕಲಾಯಿತು. ಒಂಬತ್ತನೆಯ ಪ್ರಶ್ನೆ, ಧಾರ್ಮಿಕ ಅಭಿವೃದ್ಧಿಗಾಗಿ ತೆರಿಗೆ ಸಂಗ್ರಹಣೆ ಇದು ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ 26ನೇ ವಿಧಿ, ಆಪ್ಷನ್ ಬಿ 27ನೇ ವಿಧಿ, ಆಪ್ಷನ್ ಸಿ 30ನೇ ವಿಧಿ, ಆಪ್ಷನ್ ಡಿ 31ನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 27ನೇ ವಿಧಿ. ಧಾರ್ಮಿಕ ಅಭಿವೃದ್ಧಿಗಾಗಿ ತೆರಿಗೆ ಸಂಗ್ರಹಣೆ ಇದು 27ನೇ ವಿಧಿಗೆ ಸಂಬಂಧಿಸಿದೆ. 10ನೆಯ ಪ್ರಶ್ನೆ, ವರದಕ್ಷಿಣೆ ನಿಷೇಧ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು? ಆಪ್ಷನ್ ಎ 1961ರಲ್ಲಿ, ಆಪ್ಷನ್ ಬಿ 1988ರಲ್ಲಿ, ಆಪ್ಷನ್ ಸಿ 1969ರಲ್ಲಿ, ಆಪ್ಷನ್ ಡಿ 1978ರಲ್ಲಿ. ಈ ಪ್ರಶ್ನೆ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.